ನನ್ನ ಕೊನೆಯದಾಗ ಆಶಯ ಏನಂತಂದ್ರೆ, ಅರೆ ಮಾರಾಯ, ನನಗೆಲ್ಲಾ ಕರ್ನಾಟಕ ಜನತೆಗೆ ಹೇಳೋದು ಇಷ್ಟಪಡ್ತೀನಿ. ಏನಂತಂದ್ರೆ, ಇಡೀ ಕರ್ನಾಟಕದಲ್ಲಿ ಮೊಟ್ಟ ಮೊದಲಿಗೆ ಕನ್ನಡದ ಧರ್ಮ ಅಂತ ಶುರುವಾಗಿದ್ದು ನಮ್ಮ ಶರಣರ ನಾಡಲ್ಲಿ, ಅದು ಬೀದರ್. ಅದು ಜಗತ್ತಿನಲ್ಲೇ ಮೊಟ್ಟ ಮೊದಲ ಪಾರ್ಲಿಮೆಂಟ್ ಶುರುವಾಗಿದ್ದು ಅದು ನಮ್ಮ ಬಸವ ಕಲ್ಯಾಣ ಬಾಲ್ಕಿಲಿ. ಬಸವ ಕಲ್ಯಾಣ ರಾಜ್ಯಕ್ಕೆ ಬೆಳಕನ್ನ ಕೊಟ್ಟು ಕತ್ತಲಲ್ಲಿ ಬದುಕುತ್ತಿರ್ತಕ್ಕಂಥವ್ರು ಯಾರಾದ್ರೂ ಆ ಜಿಲ್ಲೆ ಇದ್ರೆ ಅದು ನಮ್ಮ ರಾಯಚೂರು ಜಿಲ್ಲೆ. ಕಾಯಿಲೆ ಬರ್ತಿದೆ, ಬ್ರಾಂಕಟೈಸ್ ಕಾಯಿಲೆಗಳು ಬರ್ತಾ ಇದಾವೆ, ಕುಪ್ಪಸ ರೋಗಗಳು ಬರ್ತಾ ಇದಾವೆ, ಮೊಣಕಾಲು ರೋಗಗಳು, ಕಿಡ್ನಿ ಫೇಲ್ ಆಗ್ತಿದಾವೆ. ನೀ ಕುಡಿಯೋ ಏಮ್ಸ್ ಅನ್ನ ರಾಯಚೂರಿಗೆ ಕೊಡಿ ಅಂತ ಹೇಳಿಕೆ ಕೊಟ್ಟರು ಕೂಡ ಕೇಂದ್ರ ಸರ್ಕಾರ ಇನ್ನೂ ಮೌನ ವಹಿಸಿದೆ, ನಮ್ಮ ರಾಯಚೂರು ಕೊಡ್ತಾ ಇಲ್ಲ. ಎಲ್ಲರ ಮಾನ ಮುಚ್ಚೋದಕ್ಕೆ ಬಟ್ಟೆಯನ್ನ ಕೊಟ್ಟಿವಿ. ಹತ್ತಿ ಬೆಳೆದಿರೋ ಜಿಲ್ಲೆ ಯಾವ್ದಾದ್ರು ಇದ್ರೆ ರಾಯಚೂರು. ಕೆ ಜಿ ಎಫ್ ಚಿನ್ನದ ಗಣಿ ಅಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಲ್ಲ. ಸಾವಿರದ ಒಂಬೈನೂರ ನಲವತ್ತೆಂಟು ನವೆಂಬರ್ ತಿಂಗಳಲ್ಲಿ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಅಂತ ಮಾಡ್ತೀವಿ. ಬಟ್ ಸಿನಿಮಾಗ್ ಬಂದಿರೋ ಉದ್ದೇಶನೂ ಇಷ್ಟೇ. ನಾನು ಸಿನಿಮಾದಿಂದ ಒಂದು ಗೌರವನ ನಮ್ಮ ಊರಲ್ಲಿ ನಾನು ಏನ್ ಪಡ್ಕೋಬೇಕಾಗಿತ್ತು ಅದು ರಂಗಭೂಮಿಯಿಂದ ಪಡ್ಕೊಳ್ಳಿಲ್ಲ, ಸಿನಿಮಾದಿಂದ.
ಪ್ರಸ್ತುತ
ಸಮಾಜಕ್ಕೆ ಟ್ಯಾಬ್ಲೆಟ್ ಅನ್ನ ಕೊಡ್ಲೇಬೇಕು ಪ್ರತಿನಿತ್ಯ. ಯಾಕಂದ್ರೆ ಏನಂತಂದ್ರೆ, ಸ್ಪೆಷಲಿ ಕಲ್ಯಾಣ ಕರ್ನಾಟಕ ಭಾಗದ, ಅದರಲ್ಲೂ ನನ್ನ ಜಿಲ್ಲೆಯ ಎಲ್ಲರೂ ಮಾತಾಡ್ತಿರ್ತಾರೆ, ಏ ಹಿಂದುಳಿದ ಜಿಲ್ಲೆ, ಹಿಂದುಳಿದ ಜಿಲ್ಲೆ.
ಕೊನೆಯದಾಗಿ ಆಶಯ.
ಅರೆ ಮಾರಾಯ, ನನಗೆಲ್ಲಾ ಕರ್ನಾಟಕ ಜನತೆಗೆ ಹೇಳೋದು ಇಷ್ಟಪಡ್ತೀನಿ. ಏನಂತಂದ್ರೆ, ಇಡೀ ಕರ್ನಾಟಕಕ್ಕೆ ನಲವತ್ತು ಪರ್ಸೆಂಟ್ ಕರ್ನಾಟಕಕ್ಕೆ ಬೆಳಕನ್ನ ಕೊಡೋ ಜಿಲ್ಲೆ ರಾಯಚೂರು ಜಿಲ್ಲೆ. ಇಡೀ ಕರ್ನಾಟಕದಲ್ಲಿ ಮೊಟ್ಟ ಮೊದಲಿಗೆ ಕನ್ನಡದ ಧರ್ಮ ಅಂತ ಶುರುವಾಗಿದ್ದು ನಮ್ಮ ಶರಣರ ನಾಡಲ್ಲಿ, ಅದು ಬೀದರ್. ಅದು ನಮ್ಮ ನೆಲ. ಮತ್ತು ಬಹುದೊಡ್ಡ ಇಡೀ ಜಗತ್ತಿನಲ್ಲೇ ಮೊಟ್ಟ ಮೊದಲ ಪಾರ್ಲಿಮೆಂಟ್ ಶುರುವಾಗಿದ್ದು, ಜಗತ್ತಿನಲ್ಲೇ ಮೊಟ್ಟ ಮೊದಲ ಪಾರ್ಲಿಮೆಂಟ್ ಶುರುವಾಗಿದ್ದು ಅದು ನಮ್ಮ ಬಸವ ಕಲ್ಯಾಣ ಬಾಲ್ಕಿಲಿ, ಬಸವ ಕಲ್ಯಾಣದಲ್ಲಿ. ಅದು ಶರಣರ ಕಾಲಘಟ್ಟದಲ್ಲಿ ಹನ್ನೆರಡನೇ ಶತಮಾನದಲ್ಲಿ. ನನ್ನ ಜಿಲ್ಲೆ ಅಷ್ಟು ಕೊಡುಗೆ ಕೊಟ್ಟಂಥದ್ದು, ನಮ್ಮ ಕಲ್ಯಾಣ ಕರ್ನಾಟಕ ಅಷ್ಟು ಕೊಡುಗೆ ಕೊಟ್ಟಿದೆ. ಇವತ್ತು ಇಡೀ ರಾಜ್ಯಕ್ಕೆ ಅನ್ನ ಕಳಿಸ್ತಿರ್ತಿರೋದು ಭತ್ತದ ನಾಡು ನಮ್ಮ ರಾಯಚೂರು ಜಿಲ್ಲೆ. ಕಾಯಿಲೆಗಳನ್ನ ನಾವು ತಗೊಂಡು ಆರೋಗ್ಯವನ್ನ ಜಗತ್ತಿಗೆ ಕೊಟ್ಟಿವಿ, ಬೆಳಕನ್ನ ಕೊಟ್ಟಿವಿ. ರಾಜ್ಯಕ್ಕೆ ಬೆಳಕನ್ನ ಕೊಟ್ಟು ಕತ್ತಲಲ್ಲಿ ಬದುಕುತ್ತಿರ್ತಕ್ಕಂಥವ್ರು ಯಾರಾದ್ರೂ ಆ ಜಿಲ್ಲೆ ಇದ್ರೆ ಅದು ನಮ್ಮ ರಾಯಚೂರು ಜಿಲ್ಲೆ. ಆ Y T P S L, R T P S L ಇಂದ ಬರುವಂತ ಧೂಳು ಏನಿದೆಯಲ್ಲ, ನಲವತ್ತು ಪರ್ಸೆಂಟ್ ರಾಯಚೂರು ಧೂಳಿನಲ್ಲಿ ಮಿಶ್ರಣ ಆಗಿ ನಲವತ್ತು ಪರ್ಸೆಂಟ್ ಜನರಿಗೆ ಕಾಯಿಲೆ ಬರ್ತಿದೆ. ಬ್ರಾಂಕಟೈಸ್ ಕಾಯಿಲೆಗಳು ಬರ್ತಾ ಇದಾವೆ, ಕುಪ್ಪಸ ರೋಗಗಳು ಬರ್ತಾ ಇದಾವೆ, ಮೊಣಕಾಲು ರೋಗಗಳು, ಕಿಡ್ನಿ ಫೇಲ್ ಆಗ್ತಿದಾವೆ. ನೀ ಕುಡಿಯೋ ನೀರಿನಿಂದ ಸತ್ತಿರ್ತಕ್ಕಂಥ ಜಿಲ್ಲೆ ನಮ್ದು. ಹಾಗಾಗಿ ಏಮ್ಸ್ ಅಂತ ಹೋರಾಟ ಎರಡು ವರ್ಷ ಆಯ್ತು ಮಾಡ್ತಾನೆ ಇದೀವಿ, ನಿರಂತರ ಮಾಡ್ತಾ ಇದೀವಿ. ರಾಜ್ಯ ಸರ್ಕಾರಗಳು ಕೂಡ ಏಮ್ಸ್ ಅನ್ನೋ ಹೋರಾಟನ ರಾಯಚೂರಿಗೆ ಕೊಡಿ, ಏಮ್ಸ್ ಏಮ್ಸ್ ಅನ್ನ ರಾಯಚೂರಿಗೆ ಕೊಡಿ ಅಂತ ಹೇಳಿಕೆ ಕೊಟ್ಟರು ಕೂಡ ಕೇಂದ್ರ ಸರ್ಕಾರ ಇನ್ನೂ ಮೌನ ವಹಿಸಿದೆ, ನಮ್ಮ ರಾಯಚೂರು ಕೊಡ್ತಾ ಇಲ್ಲ. ಇಷ್ಟೇ ಹೇಳ್ತೀವಿ, ರಾಯಚೂರು ಹಿಂದುಳಿದಿರ್ತಕ್ಕಂಥ ಜಿಲ್ಲೆ ಅಲ್ಲ, ಎಲ್ಲರನ್ನ ಮುಂದಕ್ಕೆ ತಗೊಂಡು ಹೋಗೋದಕ್ಕೋಸ್ಕರ ನಾವು ಹಿಂದುಳಿದು ಬಿಟ್ಟಿದೀವಿ. ಎಲ್ಲರ ಮಾನ ಮುಚ್ಚೋದಕ್ಕೆ ಬಟ್ಟೆಯನ್ನ ಕೊಟ್ಟಿವಿ. ಹತ್ತಿ ಬೆಳೆದಿರೋ ಜಿಲ್ಲೆ ಯಾವ್ದಾದ್ರು ಇದ್ರೆ ರಾಯಚೂರು.
ಕೆ ಜಿ ಎಫ್ ಚಿನ್ನದ ಗಣಿ ಅಲ್ಲ, ಇವತ್ತಿಗೂ ಕೆ ಜಿ ಎಫ್ ನಿಂತೋಗ್ಬಿಟ್ಟಿದೆ. ಇವತ್ತಿಗೂ ಚಿನ್ನ ಕೊಟ್ಟಿರ್ತಿರ್ತಕ್ಕಂಥ ಜಿಲ್ಲೆ ಯಾವ್ದಾದ್ರು ಇದ್ರೆ ನಮ್ಮ ರಾಯಚೂರು ಜಿಲ್ಲೆ ಹಟ್ಟಿ ಚಿನ್ನದ ಗಣಿ. ಎಡದೊರೆ ನಾಡು ಅಂತ ಕರೀತಾರೆ ನಮ್ದು. ಇಡೀ ಭಾರತಕ್ಕೆ ಎಲ್ಲರಿಗೂ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕರೆ ಪ್ರತ್ಯೇಕವಾಗಿ ಒಂದು ವರ್ಷ ನಿಜಾಮ ರಜಕರ ವಿರುದ್ಧ ಹೋರಾಟ ಮಾಡಿ, ಸಾಂಸ್ಕೃತಿಕ ಹೋರಾಟ ಅಷ್ಟೇ ಅಲ್ಲ, ಸ್ವಾತಂತ್ರ್ಯದ ಚಳುವಳಿಯಲ್ಲೂ ಕೂಡ ಭಾಗವಹಿಸಿದ ಜಿಲ್ಲೆ ನಮ್ದು. ಹಾಗಾಗಿ ನಮಗೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸ್ವಾತಂತ್ರ್ಯ ಸಿಗ್ತದೆ. ನಾವು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಲ್ಲ. ಸಾವಿರದ ಒಂಬೈನೂರ ನಲವತ್ತೆಂಟು ನವೆಂಬರ್ ತಿಂಗಳಲ್ಲಿ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಅಂತ ಮಾಡ್ತೀವಿ. ನಮ್ದು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಕೊಡುಗೆ ಇದೆ, ಸಾಮಾಜಿಕ ಚಳುವಳಿಯಲ್ಲಿ ಕೊಡುಗೆ ಇದೆ, ರಾಜ್ಯಕ್ಕೆ ಕೊಡುಗೆ ಇದೆ. ಅಂತ ಜಿಲ್ಲೆಗಳಿಂದ ಬಂದಿರತಕ್ಕಂಥ ನಾವು ಸಾಮಾಜಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ನನ್ನ ಜಿಲ್ಲೆಯಲ್ಲಿ ಬಹುದೊಡ್ಡ ಒಂದು ರಂಗಶಾಲೆಯನ್ನು ನಿರ್ಮಾಣ ಮಾಡ್ಬೇಕನ್ನೋದು ನನ್ನ ದೊಡ್ಡ ಆಶಯ. ರಂಗಶಾಲೆಯ ಮೂಲಕ ನಾನು ಮಾಡ್ಬೇಕಾಗಿದ್ದು ಏನು ಅಂತಂದ್ರೆ, ನಾಟಕಗಳನ್ನಲ್ಲ, ಸಮಾಜದ ಬದಲಾವಣೆಯ ಒಂದು ಬಹುದೊಡ್ಡ ಕನ್ನಡಿಯನ್ನ ರಂಗದ ಮೇಲೆ ತಂದಿಡಬೇಕು ಅಂತ. ಎಲ್ಲಿ ಭ್ರಷ್ಟಾಚಾರ ಇದೆಯೋ, ಎಲ್ಲಿ ಅನ್ಯಾಯ ಇದೆಯೋ, ಎಲ್ಲಿ ನೋವಿದೆಯೋ, ಎಲ್ಲಿ ಶೋಷಣೆ ಇದೆಯೋ ಅಲ್ಲಿ ನಾವು ಸಾಂಸ್ಕೃತಿಕ ಒಂದು ಧ್ವನಿ ಎತ್ತಲೇಬೇಕಾಗಿದೆ, ಅದು ಅನಿವಾರ್ಯ. ಸೊ ಆ ನಿಟ್ಟಿನಲ್ಲಿ ನಾನೊಂದು ದೊಡ್ಡ ಸಾಂಸ್ಕೃತಿಕ ಸೈನ್ಯವನ್ನ ನಿರ್ಮಾಣ ಮಾಡಬೇಕು, ಅದು ಸಾಂಸ್ಕೃತಿಕ ಶಾಲೆಯನ್ನ ನಿರ್ಮಾಣ ಮಾಡಬೇಕು, ರಂಗಶಾಲೆಯನ್ನು ನಿರ್ಮಾಣ ಮಾಡಬೇಕು ಮತ್ತು ದೇವದಾಸಿ ಮತ್ತು ಸ್ಲಮ್ ಮಕ್ಕಳಿಗೆ ಒಂದು ಉಚಿತವಾಗಿ ಒಂದು ಸ್ಕೂಲ್ನ ಓಪನ್ ಮಾಡ್ಬೇಕು ಅನ್ನೋದು ನನ್ನ ಬಹುದೊಡ್ಡ ಆಸೆ ಮತ್ತು ಬಹುದೊಡ್ಡ ಕನಸು, ನನ್ನ ಆಶೆನೇ ಅದು. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀನಿ. ಇದಕ್ಕೆ ಸಂಬಂಧಪಟ್ಟವರು ನನ್ನ ಕನಸಿಗೆ ಯಾರಾದ್ರೂ ಒಗ್ಗೂಡಿಸಿದ್ರೆ ಎಲ್ಲರೂ ಸೇರ್ಕೊಂಡು ಕೆಲಸ ಮಾಡ್ತೀನಿ. ಸೊ ಇದುವರೆಗಾಯ್ತು ಹುಡುಕಾಟ ಮಾಡ್ತಿದ್ದೀನಿ, ಯಾರು ಸಿಕ್ಕಿಲ್ಲ, ನಿರಂತರ ಹುಡುಕಾಟದಲ್ಲಿದ್ದೀನಿ, ನೋಡೋಣ, ಗೊತ್ತಿಲ್ಲ. ಬಟ್ ಸಿನಿಮಾಗೆ ಬಂದಿರೋ ಉದ್ದೇಶನೂ ಇಷ್ಟೇ. ನಾನು ಇಲ್ಲಿವರೆಗೆ ಸಿನಿಮಾ ಮಾಡ್ತಿದ್ದುದು, ಸಿನಿಮಾಗಳಿಂದ ನಾನು ನಾಲ್ಕು ಜನಕ್ಕೆ ಗುರುತು ಆಗ್ತೀನಿ, ಗುರುತಾದಾಗ ಒಂದಷ್ಟು ಜನ ಪರಿಚಯ ಆಗ್ತಾರೆ, ಅವ್ರ ಮೂಲಕ ಏನಾರು ಒಂದು ಸ್ಕೂಲ್ ಕಟ್ಟಕ್ಕೆ ಏನಾರು ಹೆಲ್ಪ್ ಆಗ್ಬೋದೇನೋ ಅನ್ನೋ ಕಾರಣಕ್ಕೆ ಸಿನಿಮಾ ಅನ್ನೋ ಮಾಧ್ಯಮನ ಸಾಮಾಜಿಕ ಕಳಕಳಿಯನ್ನ ಇಟ್ಕೊಂಡು ನಾನು ಏನು ಹೊರಟಿದ್ದೀನಲ್ಲ ಆ ಕೆಲಸಕ್ಕೆ ಸಿನಿಮಾ ಅನ್ನೋದೊಂದು ಬೆಂಬಲ ಆಗ್ಬೋದೇನೋ ಅನ್ನೋ ಕಾರಣಕ್ಕೆ ನಾನು ಸಿನಿಮಾಗೆ ಬಂದಿದ್ದು. ಮತ್ತೆ ಸಿನಿಮಾಗೆ ಬಂದಿದ್ದು ಇನ್ನೊಂದು ಉದ್ದೇಶ, ನನ್ನ ಜಿಲ್ಲೆಯಲ್ಲಿ ಆ ಎಷ್ಟೇ ನಾಟಕಗಳನ್ನ ಆರ್ಗನೈಸ್ ಮಾಡಲಿ, ನನಗೆ ಮೆಟಾ ಅನ್ನುವ ನ್ಯಾಷನಲ್ ಅವಾರ್ಡ್ ಬಂತು ಎರಡ್ ಸಾವಿರದ ಹದಿಮೂರರಲ್ಲಿ ಮೊಟ್ಟ ಮೊದಲಿಗೆ. ಆ ಬ್ರೆಜಿಲ್ ದೇಶದವನು the Deccan Herald, ಇದು ಡೆಕ್ಕನ್ ಹೆರಾಲ್ಡ್ ಅಲ್ಲಿ ನನ್ನೊಂದು ಆರ್ಟಿಕಲ್ ಬರ್ದ, ಅದು ಪತ್ರಿಕೆಯಲ್ಲಿ ಬಂತು. ಮತ್ತು ಮಾನಸ ಅಂತ ನನ್ನ ಫ್ರೆಂಡು ಪ್ರಜಾವಾಣಿಲಿ ನಂದೊಂದು ಸ್ಟೇಟ್ ನ್ಯೂಸ್ ಆರ್ಟಿಕಲ್ ಮಾಡಿದ್ಲು, ವಿಜಯ ಕರ್ನಾಟಕದಲ್ಲಿ ಆರ್ಟಿಕಲ್ ಬಂತು. ದ ಹಿಂದೂ ಪೇಪರಲ್ಲಿ ಪೂಜಾ ಅನ್ನುವಂಥ ದೆಹಲಿ ಹುಡುಗಿ ಪ್ರೆಸ್ ರಿಪೋರ್ಟ್ರು ನ್ಯಾಷನಲ್ ನ್ಯೂಸ್ ಮಾಡಿದ್ಲು. ಅದೆಲ್ಲವೂ ಪತ್ರಿಕೆಯಲ್ಲಿ ಬಂದು ನಾನು ಅಷ್ಟೆಲ್ಲ ಆರ್ಗನೈಸ್ ಮಾಡಿದ್ರು ಕೂಡ ವಾಪಸ್ ಊರಿಗೆ ಹೋದಾಗ ನನ್ನನ್ನು ಕೇಳ್ತಿದ್ರು, ಎಲ್ಲಿ ನಾಟಕ ಮಾಡೋದಿಲ್ವೇನೋ, ತಮಟೆ ಬರ್ಸೋದಿಲ್ವೇನೋ, ಡ್ಯಾನ್ಸ್ ಮಾಡೋದಿಲ್ವೇನೋ ಅಂತ ಕೇಳ್ತಿದ್ರು. ಬಹಳ ಸಂಕಟ ಅನ್ಸದ್ ನನಗೆ. ಸೊ ನನ್ನ ಊರ್ನಲ್ಲಿ ಎಷ್ಟೇ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆರ್ಗನೈಸ್ ಮಾಡಿದ್ರು, ಎಷ್ಟೇ ಸೆಮಿನಾರ್ಗಳನ್ನ ಮಾಡಿದ್ರು, ಎಷ್ಟೇ ನಾಟಕಗಳನ್ನ ಮಾಡಿದ್ರು, ಎಷ್ಟೇ ನಾಟಕ ನಿರ್ದೇಶನ ಮಾಡಿದ್ರು, ಕೊನೆಗೆ ನಾನು ಕೇ ಕೇಳ್ತಿದ್ದು ನನ್ನ ಊರು ಜನರ ಬಾಯಲ್ಲಿ, ಏ ಎಲ್ಲಿ ನಾಟಕ ಮಾಡೋದಿಲ್ವೇನೋ, ಡ್ಯಾನ್ಸ್ ಮಾಡೋದಿಲ್ವೇನೋ ಅಂತ ಕೇಳ್ತಿದ್ರು, ತಮಟೆ ಬಾರಿಸೋದಿಲ್ವೇನೋ ಅಂತ. ಅದೊಂಚೂರು ನನಗೆ ಭಾಳ ಬೇಜಾರಾಗೋದು. ಹಾಗಾಗಿನೇ ಸಿನಿಮಾ ಅಂತ ಮಾಡಿದೆ. ಸಿನಿಮಾ ಮಾಡಿದ ಮೇಲೆ ಒಂದೇ ಒಂದು trailer, care of footpath cinema ಅಂತ ಮಾಡಿದೆ. ಟ್ರೈಲರ್ ಬಿಡುಗಡೆ ಆಯ್ತು. ಟ್ರೈಲರ್ ಬಿಡುಗಡೆ ಆಗ್ತಿದ್ರೆ, ಎಲೇ ನಮ್ಮೂರವ್ನು ಸಿ ಗುರು ಸಿನಿಮಾ ಮಾಡ್, ಎಲೇ ನಮ್ಮೂರವ್ನು ಎಲೇ ಸಿನಿಮಾ ಮಾಡ್ತಾನೆ ಗೊತ್ತಾ, ಈ ಸುತ್ತಮುತ್ತ ಹಳ್ಳಿಲಿ ಹೇಳ್ಕೊಂಡ್ ತಿರ್ಗಾಡ್ತಾರೆ ಅವರೇ, ಏ ನಮ್ಮೂರವ್ನು ಸಿನಿಮಾದಲ್ಲಿ ಅದಾನ ಗುರು ಅಂತ. ಅಂದ್ರೆ ಸಿನಿಮಾದಿಂದ ಒಂದು ಗೌರವನ ನಮ್ಮ ಊರಲ್ಲಿ ನಾನು ಏನ್ ಪಡ್ಕೋಬೇಕಾಗಿತ್ತು ಅದು ರಂಗಭೂಮಿಯಿಂದ ಪಡ್ಕೊಳ್ಳಿಲ್ಲ, ಸಿನಿಮಾದಿಂದ ಪಡ್ಕೊಂಡೆ. ಸೊ ಈಗ ಸಿನಿಮಾ ಅನ್ನುವ ಮಾಧ್ಯಮ ಎಲ್ಲಾ ಕಡೆ ನಾನು ತಲುಪೋದ್ರಿಂದ ಅಲ್ಲಿಂದ ಯಾರಾದ್ರೂ ಒಬ್ಬ ಸಮಾಜದ ಕಳಕಳಿ ಇರುವಂತವನ್ನ ರೀಚ್ ಆದ್ರೆ, ಅವನು ನನ್ನ ಮಾತನ್ನ ಕೇಳಿಸ್ಕೊಂಡ್ರೆ, ಏ ನಡಿ ಮಾರೆ ನಾನು ಸ್ಕೂಲ್ ಓಪನ್ ಮಾಡ್ಬೇಕು ಅನ್ಕೊಂಡೆ, ನಾನು ನಾನೊಂದಿಷ್ಟು ನಿನ್ ಬೆನ್ನೆಲುಬಾಗಿರ್ತೀನಿ ಅನ್ನೋ ಒಂದಷ್ಟು ಹೃದಯಗಳು ಸಿಗಬಹುದೇನೋ ಅನ್ನುವ ದೊಡ್ಡ ಆಸೆಯಿಂದ ಸಿನಿಮಾ ಮಾಡ್ತಿದ್ದೆ. ಇದು ನನ್ನ ಆಶಯ, ಇದು ನನ್ನ ಕನಸು. ಸಮ ಸಮಾಜವನ್ನ ನಿರ್ಮಾಣ ಮಾಡಬೇಕು, ಹೆಣ್ಣು ಮಕ್ಕಳ ಶೋಷಣೆ ಕಮ್ಮಿ ಆಗಬೇಕು, ಹಸಿವಿನಿಂದ ಹಸಿವಿನಿಂದ ಆ ಸ್ವಾತಂತ್ರ್ಯ ಸಿಗಬೇಕಾಗಿದೆ, ಹಸಿವು ಮುಕ್ತ ಭಾರತ ಆಗಬೇಕು, ಶೋಷಣೆ ಮುಕ್ತ ಭಾರತ ಆಗಬೇಕು, ಸಮಾನತೆಯ ಭಾರತ ಬರಬೇಕು, ಮತ್ತು ಎಲ್ಲರೂ ಒಟ್ಟಿಗೆ ಸೇರಿ ಬದುಕುವ ಭಾರತ ಬರಬೇಕು, ಎಲ್ಲರನ್ನ ಅಪ್ಪಿಕೊಂಡು ಬದುಕುವ ಭಾರತ ಆಗಬೇಕು ಅನ್ನೋದೇ ಬಹುದೊಡ್ಡ ಆಶಯ ನಂದು. ಸೊ ಆ ಆಶಯದಲ್ಲಿ ಆ, ಈಗಿನ ಪ್ರಸ್ತುತ ಸಮಾಜಕ್ಕೆ ಟ್ಯಾಬ್ಲೆಟ್ ಅನ್ನ ಕೊಡ್ಲೇಬೇಕು ಪ್ರತಿನಿತ್ಯ. ಯಾಕಂದ್ರೆ ಆಗಿನಿಂದ ಹಿಡಿದು ಇಲ್ಲಿವರೆಗೆ ಪ್ರ ಪ್ರತಿಯೊಬ್ಬ ಮಹಾತ್ಮರು ಬಂದು ದೊಡ್ಡ ಚಳುವಳಿಯನ್ನ ಮಾಡೇ ಮಾಡಿದ್ದಾರೆ, ಪ್ರತಿಯೊಬ್ಬರು ಹೋರಾಟಗಳನ್ನ ಮಾಡಿದ್ದಾರೆ. ಹೋರಾಟ ಅನ್ನೋದ್ರೆ ಒಂದು ಟ್ರೀಟ್ಮೆಂಟ್ ಅಂತಾನೆ ಅರ್ಥ. ಸೊ ಈ ಟ್ರೀಟ್ಮೆಂಟ್ ಅಂದ್ರೆ ನಾನು ಸಾಂಸ್ಕೃತಿಕವಾಗಿ ಸಾಂಸ್ಕೃತಿಕ ಟ್ಯಾಬ್ಲೆಟ್ ಅನ್ನ ಕೊಡ್ತಾನೆ ಬರಬೇಕು. ಸೊ ಯುವ ಸಮೂಹಕ್ಕೆ ರಂಗಭೂಮಿಯ ಶಕ್ತಿ ಏನಂತ ಸಾರಬೇಕಾಗಿದೆ. ಹಾಗಾಗಿ ನಾನು ಯುವಕರ ಜೊತೆ ಜಾಸ್ತಿ ಕೆಲಸ ಮಾಡ್ತಾ ಇದ್ದೀನಿ. ಆ ರಂಗಭೂಮಿಯನ್ನ ಯಾರಿಗೆ ತಲುಪಿಸ್ಬೇಕಾಗಿತ್ತೋ, ರಂಗಭೂಮಿ ಏನ್ ಕೆಲಸ ಮಾಡ್ತಾ ಇದೆ, ರಂಗಭೂಮಿ ಎಷ್ಟರ ಮಟ್ಟಿಗೆ ನಮ್ಮೊಳಗಡೆ ಬಹುದೊಡ್ಡ ಬದಲಾವಣೆಯನ್ನ ಮಾಡುತ್ತೆ ಅನ್ನೋದು ನಮಗ್ ಗೊತ್ತಾಗಿದೆಯಲ್ಲ, ಅದನ್ನ ರಂಗಭೂಮಿ ಮೂಲಕ, ರಂಗಭೂಮಿ ಶಿಬಿರಗಳ ಮೂಲಕ, ನಾಟಕ ಶಿಬಿರದ ಮೂಲಕ ಯುವ ಸಮೂಹಕ್ಕೆ ತಲುಪಿಸ್ಬೇಕು. ಹಾಗಾಗಿ ನಾನು ಯುವಕರ ಜೊತೆ ಜಾಸ್ತಿ ಜಾಸ್ತಿ ಕೆಲಸ ಮಾಡ್ತಾ ಇದ್ದೀನಿ. ಈಗಿನ ಪ್ರಸಕ್ತ ಭಾರತಕ್ಕೆ ಟ್ಯಾಬ್ಲೆಟ್ ಕೊಡಬೇಕಾಗಿದೆ. ಆ ಟ್ಯಾಬ್ಲೆಟ್ ಯಾವುದು ಅಂದ್ರೆ ಸಾಂಸ್ಕೃತಿಕ ಟ್ಯಾಬ್ಲೆಟ್. ಆ ಸಾಂಸ್ಕೃತಿಕ ಟ್ಯಾಬ್ಲೆಟ್ ಅಲ್ಲಿ ಯಾವ್ಯಾವ ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಇದೆ ಅಂದ್ರೆ, ಒಂದು ವರ್ಣಭೇದವನ್ನ ತೆಗೆದಾಕ್ಬಿಡ್ತದೆ, ಅಸಮಾನತೆಯನ್ನ ಕಾಯಿಲೆಯನ್ನು ತೆಗೆದಾಕ್ಬಿಡ್ತದೆ, ಮತ್ತು ಆ ನಾವೆಲ್ಲ ಒಟ್ಟಿಗೆ ಸೇರಿ ಬದುಕಬೇಕು, ಒಟ್ಟಿಗೆ ಅನ್ನ ತಿನ್ನಬೇಕು, ಕೈ ಕೈ ಹಿಡ್ಕೊಂಡು ಒಟ್ಟಿಗೆ ಮುನ್ನು ಮುನ್ನುಗ್ಗಬೇಕು ಅನ್ನೋ ಒಂದು ಆ ಒಳ್ಳೆ ಯೋಚನೆ ಬರ್ತದೆ ಅಂತ ನಾನು ಭಾವಿಸ್ತೀನಿ.